ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಸ್ ಎಂ ಸುದ್ದಿ ಮಿತ್ರ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚೌಡಯ್ಯ ನಗರ ಮತ್ತು ವಿವಿಧ ಬಡಾವಣೆಗಳ ನಿವಾಸಿಗಳು ತಮ್ಮ ಹಕ್ಕುಪತ್ರ ಹಾಗೂ ಇತರೆ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಇಂದು ಜಮಖಂಡಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಪ್ರತಿಭಟನೆ ನಡೆಸಿದರು. ಶಾಂತಿಯುತವಾಗಿ ಸಾಗಿದ ಈ ಮೆರವಣಿಗೆ ಕೊನೆಗೆ ಜಮಖಂಡಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಜಗದೀಶ್ ಗುಡಗುಂಟಿಯವರ ನಿವಾಸಕ್ಕೆ ತಲುಪಿ ಮನವಿ ಸಲ್ಲಿಸಲಾಯಿತು. ಮನವಿ ಸ್ವೀಕರಿಸಿದ ನಂತರ ಪ್ರತಿಭಟನೆ ಶಾಂತಿಯುತವಾಗಿ ಮುಕ್ತಾಯಗೊಂಡಿತು. ವರದಿ ಶ್ರೀಕಾಂತ್ ಮಠಪತಿ, ಎಸ್ ಎಂ ಸುದ್ದಿಮಿತ್ರ ನ್ಯೂಸ್, ಜಮಖಂಡಿ.
ಮಿನಿಸ್ಟರ್
ಮಾತಾಡ್ಬೇಡ್ರಿ.
ಮಿನಿಸ್ಟರ್ ಎಲ್ಲ ಹೇಳ್ತಂದ್ರೆ ನಿಮ್ಗೆ ಪ್ರಮಾಣ ಪತ್ರ ಇದು ಮತ್ತು ಅವರು ಇನ್ನ ಪಟ್ಟ.
ನನ್ನ ಬಗ್ಗೆ ನೀನು ಮಾತಾಡತ್ತಿರಲ್ಲ, ಚಂದ ಹೇಳ್ಬಾರ್ದು. ನೀ ಏನು ಹಾಕಿದ್ರೆ ಅದನ್ನ ಚಂದ ಹೇಳ. ಚಂದ ನೀ ಏನಂದ್ರೆ ಅಲ್ಲೇ ಹೇಳ ಹೋಗಿ. ಬರ್ರಿ
ಮಾನ್ಯ
ಬರ್ರಿ ಬರ್ರಿ. ಒಂದು ನಾಲ್ಕು ಮಂದಿ ಹಿರಿಯ ಬರಲಿ.
ಮಾನ್ಯ ಶ್ರೀ ನಾಡೋಜ ಜಗದೀಶ್ ಜನಪ್ರಿಯ ಶಾಸಕರು ಜಮಖಂಡಿ ಮತಕ್ಷೇತ್ರವರಿಗೆ.
ಹಿರಿಯರು ಬರೀ ಕಡೆ ಒಂದು ನಾಲ್ಕು ಮಂದಿ.
ವಿಷಯ: ಜಮಖಂಡಿ ನಗರದ ಕೊಳಚೆ ಪ್ರದೇಶದ ಮನೆಗಳ ಹಕ್ಕುಪತ್ರ ಪೂರೈಸುವ ಕುರಿತು. ಮಾನ್ಯರೇ, ನಾವು ನಾನು ರಾಜಸಾಬ್ ಮಸಳಿ, ಸಮಾಜ ಸೇವಕ, ಜಮಖಂಡಿ ಹಾಗೂ ಚೌಡಯ್ಯ ನಗರ, ಮಹಾಲಿಂಗೇಶ್ವರ ಮಹಾಲಿಂಗೇಶ್ವರ ಕಾಲೋನಿ ಸಾರ್ವಜನಿಕರು, ಜಮಖಂಡಿ. ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಜಮಖಂಡಿ ನಗರದ ಕೊಳಚೆ ಪ್ರದೇಶದ ಸರ್ವೆ ನಂಬರ್ ನಲವತ್ತೆಂಟು, ವಾರ್ಡ್ ನಂಬರ್ ಹದಿನೈದು, ಹದಿನಾರು, ಹದಿನೇಳು, ಇಪ್ಪತ್ತೊಂಬತ್ತು, ಮೂವತ್ತು ಹಾಗೂ ಮಹಾಲಿಂಗೇಶ್ವರ ಕಾಲೋನಿ ಜನರು ವಾಸವಾಗಿ ವಾಸವಾಗಿದ್ದು, ಇವರಿಗೆ ಈ ಈವರೆಗೆ ಇವರ ಮನೆಗಳ ಹಕ್ಕುಪತ್ರ ನೀಡಿರುವುದಿಲ್ಲ. ಇದಲ್ಲದೆ ಮಾನ್ಯ ಕರ್ನಾಟಕ ಸ್ಲಂ ಬೋರ್ಡ್ ಡೆವಲಪ್ಮೆಂಟ್ ಬೆಂಗಳೂರು ಇವರಿಗೆ ಡಿಡಿ ತುಂಬಿದ್ದು ಇರುತ್ತದೆ ಹಾಗೂ ನಗರಸಭೆ ಅಧಿಕಾರಿಗಳು ಕೊಳಚೆ ಪ್ರದೇಶದಲ್ಲಿ ವಾಸ ವಾಸಿಸುವ ಜನರ ಮನೆಗಳ ಸರ್ವೆ ಸಹ ಮಾಡಿಕೊಂಡು ಹೋಗಿದ್ದಾರೆ. ಹಾಗೂ ಸಂಬಂಧಪಟ್ಟ ಕೊಳಚೆ ಪ್ರದೇಶದ ವಿಜಯಪುರ ಅಧಿಕಾರಿಗಳು ನಮ್ಮ ತುಂಬಿದ್ದ ಡಿಡಿ ಮತ್ತು ಎಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಕಂದಾಯ ಇಲಾಖೆಯ ಮಂತ್ರಿಗಳು ಬೆಂಗಳೂರು ಇವರಿಗೆ ಒಪ್ಪಿಸಿದ್ದಾರೆ. ಇದಲ್ಲದೆ ವಿಜಯಪುರ ಕೊಳಚೆ ಪ್ರದೇಶ ಅಧಿಕಾರಿಗಳು ನಮಗೆ ನಮ್ಮ ಮನೆಗಳ ಹಕ್ಕುಪತ್ರಗಳು ಸರ್ಕಾರದಿಂದ ಮಂಜೂರಾಗಿ ಸುಮಾರು ನಾಲ್ಕು ವರ್ಷಗಳಾಗಿವೆ ಹಾಗೂ ಪತ್ರಗಳ ಹಕ್ಕು ಹಾಗೂ ಪತ್ರಗಳನ್ನು ನಾವು ಬರೆದ ಬರೆದು ಇಟ್ಟಿರ್ತೇವೆ ಇಟ್ಟಿರುತ್ತೇವೆ ಎಂದು ತಿಳಿಸಿದ್ದಾರೆ. ಅದಕ್ಕೆ ದಯಾಳುಗಳಾದ ತಾವು ಯಾವತ್ತೂ ಸಾರ್ವಜನಿಕರ, ಬಡವರ, ನಿರ್ಗತಿಕರ ಪರ ಕೆಲಸ ಮಾ ಕೆಲಸ ಮಾಡಿ ಎಲ್ಲರ ಮನದಲ್ಲಿ ನೆಲೆಸಿದ್ದೀರಿ. ಆದ್ದರಿಂದ ನಮಗೆಲ್ಲ ನಮಗೆಲ್ಲರಿಗೂ ವಿಶ್ವಾಸವಿದೆ, ನೀವು ಅತಿ ಶೀಘ್ರ ನಮ್ಮ ಮನೆಗಳ ಹಕ್ಕುಪತ್ರಗಳನ್ನು ದೊರಕಿಸು ದೊರಕಿಸಿಕೊಡುತ್ತೀರಿ ಹಾಗೂ ಅವುಗಳನ್ನು ತಾವು ತಮ್ಮ ಸ್ವಂತ ಕೈಯಿಂದ ನಮಗೆ ನೀ- ನೀಡುತ್ತೀರಿ ಎಂದು ನಂಬಿರುತ್ತೇವೆ. ದಯವಿಟ್ಟು ನಮ್ಮ ನಂಬಿಕೆಗಳನ್ನು ಈಡೇರಿಸಿ ಎಂದು ಈ ಮೂಲಕ ತಮ್ಮಲ್ಲಿ ಪ್ರಾರ್ಥಿಸುತ್ತೇವೆ.
ಈ ಕಡೆ ಬರ್ರಿ ಹೆಣ್ಮಕ್ಳು, ಆ ಕಡೆ ಇದು ಈ ಕಡೆ ಸರಿ ಈ ಕಡೆ ಸರಿ ಸರಿ ಈ ಕಡೆ. ಮಿನಿಸ್ಟ್ರಿಗೆ ಇದನ್ನ ಮಾಡಿ ಹೇಳಿದ್ರಿ. ಹೇಳಿದ ಮೇಲೆ ಅವರು ಇನ್ನ ಡೇಟ ಇವತ್ತ ನಾಳೆ ಇವತ್ತ ನಾಳೆ ಅನ್ಕೋತ ಅವ್ರು ಕೊಟ್ಟರು. ಬೆಂಗಳೂರಾಗ ಹೋಗಿ ಎರಡು ಮೂರು ಸಲ ಹೇಳಿ ಬಂದರು. ಹೇಳಿ ಬಂದ್ರು ಇನ್ನು ತನಕ ಅವರು ಇದನ್ನ ಮಾಡಕ್ ತಯಾರಿಲ್ಲ. ಶಾಸಕರು ಹಕ್ಕುಪತ್ರದ ಬಗ್ಗೆ ಹಕ್ಕುಪತ್ರದ ಬಗ್ಗೆ ಎಲ್ಲ ಚರ್ಚೆ ಮಾಡಿ ಬಿಜಾಪುರದವ್ರ ಜೋಡಿನೂ ಮಾತಾಡಿ ಎಲ್ಲ ಕ್ಲಿಯರ್ ಮಾಡ್ಯಾರ ಅವರು. ಈಗ ಮಿನಿಸ್ಟ್ರಿಗೆ ಏನೈತಿಲ್ಲ ಪರವಾನಗಿ ಕೊಟ್ರಂದ್ರೆ ಇವ್ರು ಸಾಹೇಬರು ಏನೈತಿ ಒತ್ತಾಯ ಕೊಡ್ತಾರೋ ಇದನ್ನು ಇಡುವೆ ಅದು ಎಲ್ಲ ತೋರಿಸ್ತಾರೆ. ಅದಕ್ಕೆ ಏನೈತಿ ಸಾಹೇಬರು ಮಾತಾಡ್ತಾರೆ. ಇದೊಂದು ಮನವಿ ಅಂತ ಒಂದು ಸ್ವಲ್ಪ ಓದ್ತಾರೆ ಸರ್, ಮನವಿ ತೋರಿಸ್ ಓದ್ರಪ್ಪ.
ನಿಮ್ಮ ಜೋಡಿ ಕೆಲಸ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಅಂತ ನೋಡ್ಕೋತೀವಿ. ಅದಕ್ಕೆ ತಮಗೆ ಇದ್ರ ಹೊರತುಪಡಿಸಿ ಇದ್ರ ಮಾಡಿ ಕೊಟ್ಟೆ ಕೊಡ್ತೀವಿ. ಮತ್ತೇನಿದ್ರು ನನಗೆ ಹೇಳ್ರಿ, ಲಿಸ್ಟ್ ಮಾಡ್ತೀವಿ, ಅದ್ರ ಬಗ್ಗೆ ಮಾಡೋಣ.
ನಮ್ಗೆ ಡ್ರೈನೇಜ್ ಡ್ರೈನೇಜ್ ಭರವಸೆ.
ಒಂದ್ ನಿಮಿಷ, ಇನ್ನೊಂದ್ ಐದು ಒಂದ್ ನಿಮಿಷ ತಡ್ರಿ. ನಮ್ಮ ಜಮಖಂಡಿ ಒಳಗೆ ಏನ ಜಗದೀಶ್ ಗುಡಗುಂಟಿ ಅವ್ರು ಎಮ್ ಎಲ್ ಎ ಆಗಿ ಬಂದ್ರಲ್ಲ, ಸಂಧಿ ಸಂಧಿಸೋದಕ್ಕೆ ಅಡ್ಡಾಡ್ ಕಿಸಿಂದ ಜನರ ಪರಿಸ್ಥಿತಿ ಏನೈತೆ ಅಂತ ಕಿಸಿಂದ ಎಲ್ಲಾ ಕಡೆ ಅಡ್ಡಾಡಿ ಬಂದಾರ ಅವ್ರು.
ಬೆಳೆಯೋದು
ಎಲ್ಲಾ ಪರಿಸ್ಥಿತಿಯನ್ನು ನೋಡ್ಯಾರ ಅವ್ರು. ಅದಕ್ಕ ನಮ್ಮ ಕಮಿಷನರ್ ಇಲ್ಲದಾರ, ನಮ್ಮ ಶಾಸಕರು ಇಲ್ಲದಾರು. ಸರ್, ಮೊನ್ನೆ ನೀವು ಬಂದಾಗ್ರಿ ನೋಡಿರಿ ಎಲ್ಲಾರು ಹೆಣ್ಮಕ್ಳು ರೀ ರಾತ್ರಿ ಆರು ಗಂಟೆ ಆಗೋ ಮಟ್ಟ ಟಾಯ್ಲೆಟ್ ಬಂದ್ರು ಸುಮ್ ಕೊಡ್ಬೇಕು ಅಂತ ಪರಿಸ್ಥಿತಿ ಐತ್ರಿ.
ಅಯ್ಯೋ ಅದಕ್ಕೆ ಅದೈತೆ ಐತೆ ಏ ಅದು ಇದು ಜೋರು ಹೇಳ್ತದನ್ನ
ನಾನು ನಿಮ್ಗೆ ಮೊನ್ನೆ ಎಲ್ಲ ಹೇಳಿನ್ರಿ. ಅದಕ್ಕೆ ನಮಗೆ ವಿಶೇಷವಾಗಿ ವಿಶೇಷವಾಗಿ ನಮಗೆ ಡ್ರೈನೇಜ್ ಒಂದು ವ್ಯವಸ್ಥೆ ಭಾಳ ಅವಶ್ಯ ಐತಿ ಸರ್. ನಿಮ್ಗೆ ಆದ್ರ ಇವರೆಲ್ಲಾ ತಾಯಂದ್ರ ಬಂದು ನಿಮ್ಗೆ ಅಷ್ಟೂರು ಬಂದ್ ಕೇಸಿಂದ ಸರ್ ನಿಮ್ಗೆ ಸನ್ಮಾನ ಮಾಡ್ತೀರಿ.
ಇಲ್ಲ
ಎರಡು ಶಾಸಕರು ಆಮೇಲೆ ಸ- ಜ್ಯೋತಿಗಿರಿ ಸರ್ ಇಬ್ಬರು ನೇತೃತ್ವದೊಳಗ್ರಿ ನಮ್ಗೆ ಡ್ರೈನೇಜ್ ಒಂದು ಭಾಳ ಅವಶ್ಯ ಐತ್ರಿ ನಮ್ಮ ತಾಯಂದ್ರಿಗೆ.
ಶೌಚಾಲಯ
ಹೊರಗು ಹಾ ಶೌಚಾಲಯ ಸರ್, ಅದಕ್ಕೆ ಅದನ್ನ ನಿರ್ಮಾಣ ಮಾಡಿಕೊಡ್ಬೇಕಂತ ನಾವು ವಿಶೇಷವಾಗಿ ನಿಮ್ ಕಡೆ ಕೇಳ್ಕೊತೀವಿ
ಹ್ಞೂ
ಸರ್. ಡ್ರೈನೇಜ್ ಲೈನ್ ಐತ್ರಿ, ಇಲ್ಲಿ ಮಠ ಬಂದೈತಿ.
ಅಲ್ಲಿ ಹೆಣ್ಮಕ್ಳಿಗೆ ಆ ಹೆಂಗೆ ಕೊಟ್ಟು ನೋಡಿ ನಾನು ಅವ್ರ ಹೆಲ್ಪ್. ಅದು ಒಂದು ಸರ್ಕಾರದ ಒಂದು ಪ್ರೋಟೋಕಾಲ್ ಪ್ರಕಾರ ಶಾಸಕ ಇಲ್ಲ ಮಾಡಕ್ಕೆ ಬರಂಗಿಲ್ಲ. ಏ ನೀವು ಬೇಕಾಗ್ತದ, ನಾ ಬರ್ತೀನಿಲ್ಲ ಅಂತ ಹೇಳಿದ್ದೆ ನಾನು. ಬೇಕಾಗ್ತದ ಬರ್ತೀನಿ, ಆದ್ರೆ ನೀವು ಮಾಡಿಸ್ಕೊಡಲ್ಲ ನಾನು ಭಯಂಕರ ತೊಗೊಂಡು ಅವ್ರು ಬಂದು ನೀವು ಉಸ್ತುವಾರಿ ಸಚಿವರದಿರಿ, ನಾ ಶಾಸಕರದಿ, ನೀವೇ ಕೊಡ್ರಿ, ನಾನು ದೂರ ನಿಂದಿರ್ತೀನಿ, ಒಟ್ಟು ನಮ್ಮ ಮಂದಿ ಕೊಡ್ರಪ್ಪ ಅಂತ ಇಷ್ಟೆಲ್ಲ ಹಲಬಿಟ್ಕೊಂಡು ನಾನು ಭಯಂಕರ ಬಿಡ್ಕೊಂಡೆ. ಆದ್ರೆ ಕೆಲವು ಮಂದಿ ಈಗ ವಾಪಸ್ ಕಳಿಸಿದ್ರು. ಭಾಳ ಅವ್ರ ಪಾಪ ಹತ್ತತಿ, ಸ್ವಚ್ಛವಾದ ಅವ್ರಿಗೆ ಪಾಪ ಹತ್ತತಿ, ಭಾಳ ನೀಚತನ, ಕೆಳಮಟ್ಟತನ ವಿಚಾರ ಇರಲಿ. ಆದಾಗೆ ಕೂಡ ಇವತ್ತು ನಮ್ಮ ಇಬ್ಬರು ಜನ ಇವತ್ತು ಸತತವಾಗಿ ಬೆಂಗಳೂರಲ್ಲಿ ಬಹಳಷ್ಟು ಪ್ರೆಷರ್ ತಂದಿದ್ದೀವಿ. ಇವತ್ತು ಬಿಜಾಪುರ ಕೂಡ ಹೋಗಿದ್ದಾರೆ. ಕೆಲವೊಂದಿಷ್ಟು ಅಮೌಂಟ್ ತುಂಬಬೇಕಾಗಿತ್ತು, ಕೆಲವೊಂದು ಕೆಲವು ಪಾಪ ಅತಿ ಬಡವ್ರದ್ದು ಅದ್ರ ತುಂಬಿಸ್ಲಿಕ್ಕೆ ಕಳಿಸಿದ್ವಿ ನಾವು, ನಾವೇ ಕೊಟ್ಟು ಕಳಿಸಿವು.
ಅದಕ್ಕೆ ಲಘು ಮಾಡಿ ಹೆಂಗಾರು ಮಾಡಿ ಒಂದು ಏಳ್ನೂರು ಎಂಟುನೂರು ಮಾಡ್ಕೊಂಡು ಆದಷ್ಟು ಬೇಗ ಮಾಡ್ಬೇಕಂತ ನಾನು ಪ್ರ ಇದು ಮ್ಯಾಗೆ ಮುಖ್ಯಮಂತ್ರಿಗಳು ಭೇಟಿಯಾದೆ. ಮುಖ್ಯಮಂತ್ರಿಗಳು ಸಾಹೇಬ್ರೆ, ಹಿಂಗೆಲ್ಲ ಹೊಲಸು ರಾಜಕೀಯ ನಡೀತಾ ಇದೆ, ಯಾರಿಗೆ ಜನರಿಗೆ ಸಿಗಬೇಕು ಗೊತ್ತಿಲ್ಲ, ನಾ ಏನಪ್ಪ ಅದು ನನ್ನ ಕಡೆಯಿಂದ ಆಗ್ಬೇಕಂತ ಅಂತೇನಿಲ್ಲ, ಅದಕ್ಕೆ ನೀವು ಬಂದ ಕಡೆ ಕೊಡ್ರಪ್ಪ ಅಂತ ಕೇಸ್ ಮಾಡಿ ಹೇಳ್ಕೊಂಡಾಗ ಅವ್ರೇನು ದಾವಣಗೆರೆ ಒಳಗೇನೋ ಇಪ್ಪತ್ತೇಳನೇ ತಾರೀಕಿಗೆ ಬರ್ತಾರತ್ತ, ಇಪ್ಪತ್ತೇಳನೇ ತಾರೀಕಿನ ದಿವಸ ಅಲ್ಲೆಲ್ಲ ಚಾಲನೆ ಕೊಡ್ತಾರೆ, ಆಮೇಲೆ ನೀವೇ ಮಾಡ್ಕೊಂಡ್ಬಿಡ್ರಿ ಗುಡ್ಗುಂಟಿಯವ್ರು, ಅಲ್ಲಿ ನಾನು ಬಂದು ಮಾಡಿಕೊಟ್ಟು ಹೋಗ್ಬಿಡ್ತೀನಿ, ಇಲ್ಲಿ ಬಂದು ಮಾಡೋಕ್ಕಾಗೋದಿಲ್ಲ, ನಾನು ದಾವಣಗೆರೆ ಬಂದು ಒಂದು ಇಡೀ ರಾಜ್ಯ ತುಂಬೋದು ಒಂದೇ ಕಡೆ ಮಾಡಿಬಿಡ್ತೀನಿ ಅಂತಂದಾರ. ಅದಕ್ಕೆ ಇಪ್ಪತ್ತೇಳನೇ ತಾರೀಕಿನ ದಿವಸ ಅವ್ರು ಮಾಡಿ ಬಂದು ಹೋದ ನಂತರ ಯಾವುದೇ ತಂಟೆ ತಕರಾರು ಅಡ್ಡು ಬರ್ದಾಗ ಹೋದ್ರೆ ಯಾರೇ ಮತ್ತು ಅಡ್ಡು ಬಂದ್ರಂದ್ರೆ ಎಲ್ಲ ತೊಂದ್ ತೊಂದರೆನೇ ಬಹುತೇಕ ಬರಂಗಿಲ್ಲ. ಬಹುತೇಕ ನೀವು ಕೂಡ ಬಡಿ ಹಿಡ್ಕೊಂಡು ರೆಡಿ ಇದ್ರೆ ನಾವು ಕೂಡ ರೆಡಿ ಇದ್ದೀವಿ. ಅದು ಹೆಂಗಾರು ಮಾಡಿ ಹಕ್ಕು ಪತ್ರ ಬೇಡ. ಇದು ಅದ್ರಾಗ ಇದು ಏನು ಈ ಜನಸಾಮಾನ್ಯರಿಗೆ ಬಹಳ ಉಪಯೋಗ ಆಗುವಂಥದ್ದು. ಅಷ್ಟೇ ಅಲ್ಲ, ಇಲ್ಲೇ ಕೊಣ್ಣೂರದ ಮಂಡಿ ಪ್ಲಾಟ್ ಅದ, ಅಲ್ಲಿ ಮೂರು ಕುಟುಂಬಗಳು ವಾಪಸ್ ಅಲ್ಲಿ ಜೀವನ ಮಾಡ್ತಾಯಿದ್ರು. ಮೂವತ್ತು ವರ್ಷ ಆಯ್ತು, ಇಲ್ಲಿವರೆಗೂ ಅವರಿಗೆ ಕರೆಂಟ್ ಇಲ್ಲ, ಸಂಡಾಸ ಶೌಚಾಲಯಗಳಿಲ್ಲ, ಗಟರ್ ಇಲ್ಲ, ಕುಡಿ ನೀರಿನ ಸೌಲಭ್ಯ ಇಪ್ಪತ್ತೈದು. ಇಂಥದ್ರಾಗ ಈಗ ನಮ್ಮ ನರೇಂದ್ರ ಮೋದಿಜಿಯವರು ಹಿಮಾಲಯದೊಳಗೆ ಎಷ್ಟೋ ದೂರ ಒಂದೇ ಮನೆ ಇರ್ತದೆ, ಹತ್ತತ್ತು ಕಿಲೋಮೀಟ್ರ್ ಮ್ಯಾಗ ಕರೆಂಟ್ ಕಂಬ ಹೋದ್ ಆ ಮನೆ ಲೈಟ್ ಕೊಟ್ಟು ಬರುವಂಥ ಇವತ್ತಿನ ಪರಿಸ್ಥಿತಿಯಲ್ಲಿ ಎಲ್ಲ ಸೌಲಭ್ಯಗಳನ್ನು ಒಂದು ನೂರು ಮನೆಗಳು ಇದ್ದಲ್ಲಿ ಕೊಡುವ ಸ ಪರಿಸ್ಥಿತಿಯಲ್ಲಿ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇರುವಂಥ ಮನೆಯೊಳಗೆ ಅಲ್ಲಿ ಮಂಡಿ ಪ್ಲಾಟ್ ಭಾಳ ವಂಚಿತರಾಗಿದ್ದರು. ಕಡೆಗೆ ಹರತಾಳ ಕೂತು ಎಲ್ಲ ಮಾಡಿಕೇಸಿ ಇವತ್ತು ಲೈಟ್ ಕನೆಕ್ಷನು, ನೀರಿನ ಕನೆಕ್ಷನು ಇತ್ಯಾದಿ ಕನೆಕ್ಷನ್ ಆಯ್ತು. ಅದು ಕೂಡ ಒಂದು ಗ್ರಾಮ, ಯಾವ ಗ್ರಾಮ? ಕಂದಾಯ ಗ್ರಾಮ. ಕಂದಾಯ ಗ್ರಾಮ ಮಾಡುವುದು ಕೂಡ ನಾನು ಸ್ವಚ್ಛ ಮಾರ್ಪಡಿಸಲಿಕ್ಕೆ ಅದು ಕೂಡ ಆಗಿದೆ. ಹಿಂಗೆ ಕೆಲವೊಂದು ವಿಷಯಗಳು ಬಹಳಷ್ಟು ದೀರ್ಘಕ್ಕೆ ಬಂದಿದ್ದು, ಆದರೂ ಕೂಡ ಕೆಲವು ಬಗೆಹರಿಸಿಂದ ಬಹಳಷ್ಟು ಪ್ರಗತಿಯಲ್ಲಿದೆ. ಅದಕ್ಕೆ ಈ ಹೊತ್ತಿನಾಗ ನೀವು ಬಂದಿದ್ದು ಹಕ್ಕುಪತ್ರ ವಿಷಯ ನಾ ಹೇಳೋದು ಭಾಳ ಆಗಬಾರ್ದು. ಅದಕ್ಕೆ ಈ ಹಕ್ಕುಪತ್ರ ವಿಷಯ ಬದ್ದಲ್ಲ. ಇದು ಅಕಸ್ಮಾತ್ ಇಪ್ಪತ್ತೇಳನೇ ತಾರೀಕಿಗೆ ಸರಿಯಾಗಿ ಆಗ್ಲಿಕ್ಕಂದ್ರೆ ಎಂಟನೇ ತಾರೀಕಿನ ಅಧಿವೇಶನ ನಡೀತ, ಅಧಿವೇಶನದೊಳಗೆ ಇದು ಎತ್ತಿ ಹಿಡಿತೀನಿ. ಆದ್ರೆ ಅವು ಆ್ಯಕ್ಚುಲಿ ಅದು ನಾನು ನಾನೇ ಮಾಡ್ಬೇಕು, ಅದನ್ನು ಉಳ್ಕಿದ್ದು ಯಾರಿರ್ಲಿಕ್ಕೂ ನಡೀತಿತ್ತು ಅದು. ಅದಕ್ಕೆ ನಾನು ಅದಕ್ಕೆ ಅದಕ್ಕೆ ಸಮರ್ಪಕವಾದ ಒಂದು ಆದೇಶ ನಾ ತೊಗೊಂಡು ಬರ್ತೀನಿ ಅಂತ ತಿಳಿಪಡಿಸಿ ಆದಷ್ಟು ಬೇಗ ತಮಗೆ ಈ ಹಕ್ಕುಪತ್ರ ಸಿಗುವಲ್ಲಿ ಅತಿ ಶೀಘ್ರವಾಗಿ ಸಿಗುವಲ್ಲಿ ನಾನು ಪ್ರಯತ್ನ ಮಾಡಿ ತಂದು ಕೊಡ್ತೀನಿ ಅಂತೇಳಿ ಈ ಮೂಲಕ ಹೇಳಿ ನಮ್ಮೆಲ್ಲರಿಗೂ ಮಾಡಿಸಿ ಮತ್ತೇನೇ ಇದ್ದರೂ ಕೂಡ ಇವತ್ತು ಇಲ್ಲೇ ನಮ್ಮ ನಗರಸಭೆ ನಮ್ಮ ಆಯುಕ್ತರು ಇದ್ದಾರೆ. ನಗ ಅದಕ್ಕೆ ಅವರಿಗೆ ಕೆಲವೊಂದು ಇದ್ರೆ ಮಹತ್ವಪೂರ್ಣ ಇದ್ದಿದ್ರೆ ಹೆಂಗಾದ್ರು ಅದೇವು ಇಲ್ಲಿ ಅವರು ಬಂದಾಗ ಕೆಲವೊಂದು ವಿಷಯಗಳನ್ನು ಹೇಳಿದ್ರೆ ನಾವು ಬರ್ಕೋತೀವಿ. ಅವನು ಕೂಡ ಅತಿ ಶೀಘ್ರದಲ್ಲಿ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ವಿ. ಈಗೇನು ಏಳು ಕೋಟಿ ರೂಪಾಯಿ ನಾನು ಮೊನ್ನೆ ಹತ್ತು ದಿವಸದಿಂದ ಸಾರ್ವಜನಿಕರು ಕೊಳಚೆ ಪ್ರದೇಶ, ಚೌಡಯ್ಯ ನಗರ ಹಾಗೂ ಮಹಾಲಿಂಗೇಶ್ವರ ಕಾಲನಿಯ ಸಮಸ್ತ ಜನತೆ ಹಾಗೂ ಮುಖಂಡರು, ನಾಯಕರು, ಉಪಸ್ಥಿತಿರುವ ರಾಜಾ ಸಾಹೇಬ್ ಮುಸುಳೆಯನ್ನು ಮೊದಲು ಮಾಡಿಕೊಂಡು ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಬರೋಬ್ಬರ ಟೈಮ್ಗೆ ಇಲ್ಲಿ ಬಂದಿರಿ ನೀವು. ನಾವು ನಿಮ್ಗತ್ಲೆ ತಡಪಸಾಕತ್ತೀನಿ, ನೀವು ಹೆಂಗೆ ನೀವು ಭಾಳ ಸಂಕಟ ಪಡ್ಕೊಳಕತ್ತೀರಿ. ಸಾಕಷ್ಟು ವರ್ಷಗಳಿಂದ ಮೂವ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಅದಿರಿ. ಆದ್ರೆ ಅದ್ರ ಮ್ಯಾಗ ಹಕ್ಕು ಚಲಾಯಿಸಲಿಕ್ಕೆ ನೀವು ಹೆಂಗೆ ಭಾಳಷ್ಟು ಪ್ರಯತ್ನ ಮಾಡ್ತಾಯಿದ್ರಿ, ಸಂಕಟ ಪಡ್ತಾಯಿದ್ರಿ. ನಿಜವಾಗಿ ಹೇಳ್ಬೇಕಾದ್ರೆ ದೇವ್ರ ಸಾಕ್ಷಿ ಹೇಳ್ಬೇಕಾದ್ರೆ ನಿಮ್ಗಿಂತ ನೂರು ಪಟ್ಟು ನಾ ಸಂಕಟ ಪಡ್ತಾ ಇದ್ದೀನಿ. ಯಾಕಂದರೆ ಎಷ್ಟೋ ಮಂದಿ ಅಲ್ಲಿ ನೋಡಿದರೆ ವಾಸ ಮಾಡುತ್ತಿರುವ ಜ ಪ್ರದೇಶ ಅಚ್ಚುಕಟ್ಟಾಗಿರ್ಬೇಕು, ಸ್ವಚ್ಛವಾಗಿರಬೇಕು ಮತ್ತು ಎಲ್ಲ ಸೌಲಭ್ಯಗಳು ಕೂಡ ಇಲ್ಲಿ ಇರಬೇಕು. ಅದಕ್ಕೆ ಚೌಡಯ್ಯ ನಗರದಾಗ ನಾನು ಎಷ್ಟೋ ಸಲ ಬಂದು ಹಲವಾರು ಅತಿ ಶೀಘ್ರದಲ್ಲಿ ಕೆಲಸವನ್ನು ತಾನು ಮಾಡಿಕೊಟ್ಟಿದ್ದು ನಿಮ್ಗೆ ಗೊತ್ತದ. ನಾಗರ ಝರಿ ಅಂತ ಬರ್ತಾ ತಳಗಂಕ ಪೂರ ಹೊಲಸು ಹಿಡಿದಿತ್ತು, ಅದು ಕೂಡ ಪೂರ ಗಟ್ರ ಮಾಡಿಕೊಂಡು ರೋಡ್ ಮಾಡಿಸಿ ನೀವು ಹೋಗ್ತಿರೋ ಇಲ್ಲೋ ಕೆಲವೊಂದು ಕಡೆ ನಾನು ಸ್ವಂತ ರೊಕ್ಕ ಹಾಕಿ ಕೆಲವೊಂದಿಷ್ಟು ತ್ವರಿತವಾಗಿ ಮಾಡಿಸಿ ಉಂಟು. ಶೌಚಾಲಯಗಳು ಪಾಪ ಹೆಣ್ಮಕ್ಳಿಗೆ ಇಲ್ಲೇ ಮ್ಯಾಗ ಹೋದಾಗ ಭಾಳ ಕಠಿಣ ಅದ. ಕಡೆಗೆ ಹೇಗಾರು ಮಾಡಿ ಶೌಚಾಲಯ ಮಾಡಿಕೊಡ್ಬೇಕಂತಂದ್ರೆ ಮೊದಲು ಒಬ್ಬರು ಕಮಿಷನರ್ ಮೇಡಮ್ ಅವರು ಇದ್ದರು, ಅವರು ಕೂರ್ಕೊಂಡು ಅವ್ರನ್ನೂ ಕರ್ಕೊಂಡು ಹೋಗಿದ್ದೆ. ಎಲ್ಲ ನೋಡಿದ್ರೆ ಬಹಳಷ್ಟು ಪ್ರಯತ್ನ ಮಾಡ್ತಾ ಇದ್ದೇವೆ ನಾವು. ಈಗಿರುವ ಬಂದಂಥ ಗಿರೀಶ್ ಜ್ಯೋತಿ ಗಿರೀಶ್ ಅವರು ಭಾಳ ಅಭ್ಯಾಸ ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಕೂಡ ಮಾಡಲಿಕ್ಕೆ ಸಾಧ್ಯತೆ ಅವರಿಗಿದೆ. ಈಗ ಸಾಕಷ್ಟು ಅನುದಾನ ಸಿಗಬೇಕಾಗಿತ್ತು, ಅದು ಸಿಗ್ತಾ ಇಲ್ಲ. ಆದರೂ ಇವತ್ತು ಕೆಲವೊಂದಿಷ್ಟು ಬಂದಂಥ ನನಗೆ ಶಾಸಕನ ಬಂದಂಥ ಹಣವನ್ನು ಕೂಡ ಇವತ್ತು ಮೊನ್ನೆ ಈಗ ಒಂದು ಹದಿನೈದು ದಿವಸ ಹಿಂದ ಏಳು ಕೋಟಿ ರೂಪಾಯಿ ನಾನು ಇವತ್ತು ತಮ್ಮೆಲ್ಲರ ಒಂದು ಅಭಿವೃದ್ಧಿ ಆಗಲಿ ಸಂಬಂಧ ಅವ್ರು ಕೊಟ್ಟಿದ್ದು ಉಂಟು. ಇವತ್ತು ನಾನು ಸ್ವಚ್ಛವಾಗಿ ಹೇಳ್ತಾ ಇದ್ದೇನೆ. ಅದು ಕೂಡ ಇವತ್ತು ಟೆಂಡರ್ ಗಿಂಡರ್ ಮುಖಾಂತರ ಹೊರಗೆ ಬರ್ತದೆ. ಅದರಲ್ಲಿ ಒಂದು ಕೊಳಚೆ ಪ್ರದೇಶದಲ್ಲಿರುವಂಥ ಏನು ನಿಮ್ಮ ಆಸ್ತಿ ಅದಾವೆ, ಅವೆಲ್ಲವನ್ನು ಹಕ್ಕುಪತ್ರ ಸಿಗಬೇಕಂತ ತಿಳ್ಕೊಂಡು ನಾನು ಒಂದು ವರ್ಷ ಹಿಂದೆನೇ ಎಂದ ಪ್ರಾರಂಭ ಆಯಿತು ನನ್ನ ವೃತ್ತಿ. ಇಲ್ಲೇ ಶಾಸಕನಾಗಿ ಭಾಳಷ್ಟು ವಿಷಯಗಳನ್ನು ನಾನು ಮಂಡಿಸಿಕೊಂಡೆ. ಯಾವ್ಯಾವ ಕೆಲಸಗಳನ್ನು ಮೊದಲು ಮಾಡಬೇಕು. ಆ ನಿಟ್ಟಿನಲ್ಲಿ ವಿಜಯಪುರದಲ್ಲಿರುವಂಥ ಆಫೀಸಿಗೆ ನಮ್ಮಲ್ಲಿರುವಂಥ ನಾಲ್ಕು ಸಿಬ್ಬಂದಿಗಳನ್ನು ಸತತವಾಗಿ ಮೂರ್ನಾಲ್ಕು ತಿಂಗಳ ಒಳಗೆ ಕರೆಸಿ ನಿಮ್ಮದು ಆರುನೂರ ಎಂಬತ್ತು ಹಕ್ಕುಪತ್ರಗಳನ್ನು ಕೂಡ ಸಿದ್ಧಪಡಿಸಿದ್ದೆವು. ಕಾನೂನುಬದ್ಧವಾಗಿ ಎಲ್ಲ ಕಾಗದ ಪತ್ರ ಒಳಗೊಂಡಂಥ ಹೆಸರುಗಳು ಮತ್ತು ನಿವೇಶನ, ತಮ್ಮ ಆಧಾರ್ ಕಾರ್ಡು, ಹಣ ಇತ್ಯಾದಿಯನ್ನು ಸರಿಪಡಿಸಿಕೊಂಡು ಅದನ್ನು ಮಾಡಿ ರೆಡಿ ಮಾಡಿದೆವು. ಟೋಟಲ್ ಹದಿನಾರು ನೂರ ತೊಂಬತ್ತೇನು ಅದು ರೆಡಿಯಾಗಿರೋ ಆರು ಎಂಬತ್ತು ಹದಿನಾಲ್ಕು ಒಟ್ಟ ಸಿಗಬೇಕು, ಅರ್ಧ ರೆಡಿ ಆಗಿರೋ. ನಿಜವಾಗಿ ಹೇಳ್ಬೇಕಾದ್ರೆ ನಾ ಪೂರ ಕೊಡ್ಬೇಕಂತ ಪೂರ ತಯಾರಿ ಹಿಡಿದೈತಿ. ನನ್ನ ಬದಲಿ ರಾಜು ಮೊಸಳೆ ಹೇಳ್ಬಿಟ್ರು, ನೀವು ಭಾಳ ಪ್ರಯತ್ನ ಮಾಡಿದ್ರಿ, ಮ್ಯಾಗ ನಿಮ್ಮ ಕಲ್ಲು ಹಾಕಿದ್ರಂತ. ಎಲ್ಲ ಆಗಿತ್ತು, ಪೆಂಡಲ್ಸು ಹಾಕಿದ್ವಿ ನಾವು ವಿತರಣೆ ಮಾಡಿದ್ವಿ. ಇನ್ನೇ ಸಂಜೆ ಒಳಗೆ ಆರು ಗಂಟೆಗೆ ವಿತರಣೆ ಆಗಬೇಕಾಗಿತ್ತು. ಆದ್ರೆ ಅವ್ರವ್ರ ಹೆಸರು ಹೇಳೋದು ಬೇಡ, ಮತ್ತು ನಿಮ್ಗೆ ತ್ರಾಸ ಆಕೈತೆ ಅವ್ರ ಹೆಸರು ಹೇಳಿದ್ರೆ. ಅವರು ಎಲ್ಲ ಬಂದು ಕಿಸಿಂದ ನಮ್ಗೆ ನಾವು ನಮ್ಮ ಕಾಲಾವಧಿ ಆಗಬೇಕಾಗಿತ್ತು, ಅದಾಗಿಲ್ಲ, ಅಣಗ ಮಠ ಪೆಂಡಿಂಗ್ ಇಡ್ರಿ. ನಾ ಏನಂದೆ ಅವರಿಗೆ, ಇದು ಎಲ್ಲ ಸಮಸ್ತ ಜನತೆಗೆ ಬೇಕಾಗಿದ್ದಿದ್ದು. ಯಾಕಂದ್ರೆ ನಿಮ್ಮಂತೆಗೆ ಅದು ಆಸ್ತಿ ಪತ್ರ ಇದ್ರೆ ನಾಳೆ ಲೈಟಿಂಗ್ ಕನೆಕ್ಷನ್ ಆಗಲಿ, ವಾಟರ್ ಕನೆಕ್ಷನ್ ಆಗಲಿ, ಗಟರ್ ಆಗಲಿ, ನಗರಸಭೆಯಿಂದ ಆಗಬೇಕಾದ ಕೆಲಸ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಅವು ಯಾವ ಇರ್ಲಿಕ್ಕಂದ್ರೆ ಯಾರು ಏನು ಮಾಡೋಕೆ ಸಾಧ್ಯತೆ, ಯಾವ ಸೌಕರ್ಯ ಸಿಗುವುದಿಲ್ಲ. ನಾನು ನೀವು ಹೆಸರು ಮಾಡ್ಕೊ ಬೇಡ್ರನಾಗಿಲ್ಲ, ಯಾರ ಹೆಸರು ಮಾಡ್ಕೋತ ಮಾಡ್ಕೋರಪ್ಪ, ಲೋ ಮಾಡಿ ಮಾಡ್ಕೋರಪ್ಪ ಅಂತ ನಾ ಹೇಳಿದೆ. ಅದು ನಮ್ಗೆ ಗೊತ್ತಿತ್ತು, ಎಲ್ಲ ರೆಡಿ ಆಯ್ತು. ಅರ್ಧ ದಾರಿ ಇವತ್ತು ಮ್ಯಾಗಿನ ಮಠ ಅವರು ನಮ್ಮ ತಿಮ್ಮಾಪುರ ಸಾಹೇಬರು ಬಂದರು. ಬಂದಂಥವ್ರು ಅವ್ರು ವಾಪಸ್ ಕಳಿಸಿದ್ರು. ಬಹಾದರ್ಗಳು ಹಿಡಿದು ಹೊಡಿ ಹೊಡಿಬೇಕು, ಎದುರು ಹೊಡಿಬೇಕು ಗೊತ್ತಾಗೋದಿಲ್ಲ. ನೀಚತನ, ತಮ್ಮದೊಂದು ಸ್ವಾರ್ಥಕ್ಕೋಸ್ಕರ ಈ ಥರ ಈ ಒಂದು ದುರುಪಯೋಗ ಜನರದ್ದು ಒಂದು ಹಕ್ಕು ಕಿಸ್ಕೋತಾರಲ್ಲ, ಇಷ್ಟು ಕೆಳಮಟ್ಟಕ್ಕೆ ಕೆಲವು ರಾಜಕಾರಣಿಗಳು ಹೋಗಬೇಕು.